ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.
ಜನನಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೆತ್ತ ತಾಯಿ ನಮ್ಮನ್ನು ಹೊತ್ತ ಭೂಮಿ ಸ್ವರ್ಗಕ್ಕೆ ಸಮಾನ. ನಮ್ಮ ಭಾರತ ಮಾತೆಯನ್ನು ನೋಡಿ ನೋಡಿ ಇಂಥ ಅರ್ಥಗರ್ಭಿತವಾದಂತಹ ಶ್ಲೋಕವನ್ನು ರಚಿಸಿದ್ದಾರೆ. ಈ ಭಾರತ ಮಾತೆಯ ಸುಪುತ್ರನಾಗಿ ದೇಶಕ್ಕಾಗಿ ಪಣತೊಟ್ಟು ದುಷ್ಟರ ಸಂಹಾರ ಮಾಡಿ ಶಿಷ್ಟರ ರಕ್ಷಣೆಯನ್ನ ಮಾಡಿ ಹಗಲಿರುಳು ಬೆವರು ದುಡಿದರು ಈ ಕಳ್ಳ ಕಾಕರು ಕಾಕರು ರಾಜಕಾರಣಿಗಳ ಕೃಪಾಕಟಾಕ್ಷದ ಮೇರೆಗೆ ಮೇರೆಗೆ ನಮ್ಮನ್ನು ನಮ್ಮನ್ನು ತಮ್ಮ ಕಳ್ಳ ಕಾಕರ ಸಮಾಧಿ ಮಾಡಲೆಂದೇ, ಈ ಕಳ್ಳ ಕಾಕರಿಗೆ ಸಮಾಧಿ ಮಾಡಲೆಂದೇ ನಮ್ಮಪ್ಪ ನನಗಿಟ್ಟ ಹೆಸರು ಅಜಯ್ ಅಜಯ್ ರಾವ್. ಅ ಎಂದರೆ ಅಟ್ಟಹಾಸದಿ ಮೆರೆಯುವ, ಜ ಎಂದರೆ ಜನರನ್ನು, ಯ ಎಂದರೆ ಯಮನಂತೆ ನರನಂತೆ ಎಳೆದೊಯ್ದು ಅವರನ್ನು ದಮನ ಮಾಡಿ ಮಾಡಿ ನಾಯಿ ನರಿಗಳಿಗೆ ಔತಣ ಮಾಡುವುದೇ ಈ ಅಜಯನ ಕಾಯಕ. ಪ್ರೀತಿಯಿಂದ ಮಮತೆ ತೋರಿ ಬಂದವರಿಗೆ ತಲೆಬಾಗಿ ಸೇವೆ ಮಾಡ್ತೀವಿ, ಎದುರು ತರ ನೀಡಿದವರಿಗೆ ಸಮಾಧಿ ಮಾಡ್ತೀವಿ. ರಾಜಕೀಯದ ಒಳ್ಳೆಯ ಜನರಿಗೆ ಸೇವೆ ಮಾಡುವ ಸೇವಕರು ನಾವೇ. ಎದುರು ಬಿದ್ದವರಿಗೆ ರುದ್ರ ತಾಂಡವ ಮಾಡುವ ನರ್ತಕರು ನಾವೇ. ಇನ್ ಮುಂದೆ ಅನ್ಯಾಯ, ಅತ್ಯಾಚಾರ, ಕೊಲೆ ಸುಲಿಗೆ, ದರೋಡೆ ನಡೆಸುವ ಈ ಕಳ್ಳ ಕಾಕರನ್ನು ಬೆಂಡೆತ್ತಿಲ್ಲವೆಂದಾದರೆ ನಾನು ಈ ಭಾರತ ಮಾತೆಯ ಪುತ್ರ ಅಜಯ್ ರಾವಣೇ ಅಲ್ಲ.